ಒಮ್ಮಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೋರಾಗಿ ಘೋಷಣೆಯನ್ನು ಕೂದಬೇಕು ಎಣ್ಣೆ ಮೇಲೆತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಾವು ಗೌರವ ಸಲ್ಲಿಸಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನರೇಂದ್ರ ಮೋದಿ ಜಿ ಕಿ ಅಮಿತ್ ಶಾ ಜಿ ಯಡಿಯೂರಪ್ಪ ನಮ್ಮೆಲ್ಲರ ನೆಚ್ಚಿನ ಯುವ ರಾಜ್ಯದ ಅಧ್ಯಕ್ಷರಾದಂತಹ ವಿಜಯೇಂದ್ರ ಅವರಿಗೆ ಅಶೋಕ್ ಗಣ್ಣ ಅವರಿಗೆ ಅವರಿಗೆ ಮಾಜಿ ಮಂತ್ರಿಗಳಾದಂತ ನಮ್ಮೆಲ್ಲರ ಮೈನಾರಿಟಿ ಸಮಾನತೆ ಕೊಡಬೇಕಾಗಿತ್ತು ಹೇಳಿ ಸದನದಲ್ಲಿ ಮಂಡನೆ ಮಾಡಿದ್ರೆ ಒಂದು ರಾಷ್ಟ್ರೀಯ ಪಕ್ಷದ ರಾಷ್ಟ್ರೀಯ ಸರ್ಕಾರ ಅದಕ್ಕಾದಲ್ಲಿ ನಿಮ್ಮ ಕಾಂಗ್ರೆಸ್ನ ಕೈಗೊಂಬೆಯ ಮಂತ್ರಿಮಂಡಲದ ಮಂತ್ರಿ ಆಗಿರಲಿಲ್ಲ ದೇವ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ರಾಷ್ಟ್ರೀಯ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದು ಸಹಕಾರ ಕೊಡೋದಿಲ್ಲ ರಾಜೀನಾಮೆ ಕೊಟ್ಟು ಹೋಗಿರಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರಿಗೆ ಈ ದೇಶದ ಅಸ್ಪೃಶ್ಯದ ಬಗ್ಗೆ ಮನವರಿಕೆ ಮಾಡಿಕೊಟ್ಟಂತ ಯಾಕೆ ಸ್ವಾತಂತ್ರ್ಯ ಸ್ವಾತಂತ್ರ್ಯದ ನಂತರ ಈ ದೇಶದ ಅಸ್ಪೃಶ್ಯದ ರಕ್ಷಣೆ ಅವಶ್ಯಕತೆ ಇದೆ ಅಂತ ಪ್ರತಿಪಾದನೆ ಮಾಡಿದಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಂತ್ರಿ ಆಗಿದ್ರೆ ಏನು ಏನು ಈ ಮನಸ್ಥಿತಿ ಇರ್ತಕ್ಕಂಥ ಇವತ್ತು ದೇಶ ದೇಶಗಳ ಇಡೀ ದೇಶದಲ್ಲಿ ದಲಿತರ ಓಟ್ಗಾಗಿ ದಲಿತರ ಓಟಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ತಿಲುಗಳ ಅನಾವರಣೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪಲ್ಲಕ್ಕಿ ಆ ಊರಿನಲ್ಲಿ ನೀರು ಕೊಡಕಾಗ ರಸ್ತೆ ಕೊಡಕ್ಕಾಗಲ್ಲ ಚರಂಡಿ ಕೊಡಕ್ಕಾಗಲ್ಲ ಮನೆ ಕೊಡಕ್ಕಾಗಲ್ಲ ಸ್ಮಶಾನ ಕೊಡಕ್ಕಾಗೋದಿಲ್ಲ ನೀವು ಉಳುವಂತ ಭೂಮಿಗೆ ಅಪ್ಪತ್ತ ಕೊಡಕ್ಕಾಗೋದಿಲ್ಲ ಪಲ್ಲಕ್ಕಿ ಮೆರವಣಿಗೆ ಮಾಡಿಸ್ತೀರಾ ಪಲ್ಲಕ್ಕಿ ಮೆರವಣಿಗೆಯಿಂದ ಈ ದೇಶದ ರಾಜ್ಯದ ದಲಿತರ ಸಮಸ್ಯೆಗಳಿಗೆ ಪರಿಹಾರನಾ ಪ್ರಶ್ನೆ ಮಾಡ್ತೇನೆ ಮಾಧ್ಯಮದವರು ಇಲ್ಲೇ ಇದ್ದಾರೆ ಈ ರಾಜ್ಯದಲ್ಲಿ ಅದ್ಭುತ ವರ್ಷಗಳಿಂದ ಈ ರಾಜ್ಯದ ದಲಿತನಿರ್ಬೋದು ಹಿಂದುಳಿದವರು ಇರ್ಬೋದು ಯಾರು ವಸತಿ ಹೀರಿದ್ದಾರೆ ಒಂದು ಅದ್ಭುತ ಕೊಡಕ್ಕಾಗ್ಲಿಲ್ಲ ಒಂದು ಸೈಡ್ ಕೊಡಕ್ಕಾಗಲಿಲ್ಲ ಒಂದು ಸರ್ಕಾರಿ ಬಂದಾಗ ಭೂಮಿ ಹಚ್ಚಿದಿಲ್ಲ ನೀವು ನಿಮ್ಗೆ ಯಾಕೆ ಹೇಳ್ತಾರ ಸಂವಿಧಾನದ ಆಶಯಗಳು ಜಾರಿಯಲ್ಲಿ ಇದೆಯಾ ಕರ್ನಾಟಕ ರಾಜ್ಯದಲ್ಲಿ ನಾಚಿಕೆ ಆಗ್ತದೆ ಪ್ರತಾಪ್ ಅವರೇ ಕಾಂಗ್ರೆಸ್ ಸರ್ಕಾರಕ್ಕೆ ಈ ರಾಜ್ಯದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಪೇಕ್ಷೆ ಇತ್ತು ನಮ್ಮ ಕೋಲಾರ ಬಿ ಜೆ ಪಿಯ ಎಲ್ಲ ಪ್ರಮುಖರು ಸೇರಿ ಯಶಸ್ವಿಯಾಗಿ ಆಯೋಜನೆಯನ್ನು ಮಾಡಿದ್ದಾರೆ ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂಥ ಓಂ ಶಕ್ತಿ ಛಲಪತಿಯವರು ನಮ್ಮ ಈ ಭಾಗದ ಲೋಕಸಭಾ ಸದಸ್ಯರಾಗಿ ಭಾಳ ಒಳ್ಳೆಯ ಕೆಲಸವನ್ನು ಮಾಡಿದಂತಹ ಮುನಿಸಮಣ್ಣವರು ನಮ್ಮ ಕೇಂದ್ರದ ಮಾಜಿ ಸಚಿವರು ನಮ್ಮ ಪಕ್ಷದ ನೇತಾರರಾಗಿರುವಂತಹ ಅನೇಕ ನಾರಾಯಣ ಸ್ವಾಮಿ ಅಣ್ಣ ಹಾಗೆ ವೈ ಅವರು ಆಮೇಲೆ ವರ್ತೂರ್ ಪ್ರಕಾಶ್ ಅವರು ಹಾಗೆ ಮಾಲೂರು ಮಂಜಣ್ಣ ಅವರು ವೇಣುಗೋಪಾಲ್ ಅವರು ಪ್ರತಿಯೊಬ್ಬರು ನಮ್ಮ ಬಿ ಜೆ ಪಿ ಎಲ್ಲರೂ ಸೇರಿಬಿಟ್ಟು ಈ ಒಂದು ಕಾರ್ಯಕ್ರಮವನ್ನು ಮಾಡೋ ಮುಖಾಂತರವಾಗಿ ನಿಜವಾದ ದಲಿತ ವಿರೋಧಿಗಳು ಅಂಬೇಡ್ಕರ್ ವಿರೋಧಿಗಳು ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದವರು ಯಾರು ಅಂಬೇಡ್ಕರ್ ಅವರು ಮನನೊಂದು ಅವರು ಸಂಪುಟಕ್ಕೆ ರಾಜೀನಾಮೆ ಕೊಡುವಂಗೆ ಮಾಡಿದವರು ಯಾರು ಇದ್ರ ಬಗ್ಗೆ ರಾಜ್ಯದ ಜನತೆಗೆ ರಾಜ್ಯದ ಮೂಲೆ ಮೂಲೆಗೂ ಹೋಗಿ ನಾವು ಒಂದು ಜಾಗೃತಿ ಅಭಿಯಾನವನ್ನು ಈ ಭೀಮ ನಡೆ ಕಾರ್ಯಕ್ರಮದ ಮುಖಾಂತರವಾಗಿ ಮಾಡ್ತಾ ಇದ್ದೀವಿ ರಾಜಕಾರಣಕ್ಕೋಸ್ಕರ ಕಾಂಗ್ರೆಸ್ನಲ್ಲಿ ಒಂದು ಏನು ಅಂತಂದ್ರೆ ಅಭಿವೃದ್ಧಿ ಮಾಡಲಿಕ್ಕೆ ಕಳೆದ ಎರಡೂವರೆ ವರ್ಷದಲ್ಲಿ ಏನೂ ಆಗಿರಲಿಲ್ಲ ಈಗ ಒಂದು ಹೇಳಿಕೆ ಕೊಡ್ತಾ ಇರೋವಂಥದ್ದು ದಾರಿ ತಪ್ಪಿಸುವಂಥದ್ದು ಬಿ ಜೆ ಪಿಯವ್ರನ್ನ ಬೈಯುವಂಥದ್ದು ಅವ್ರ ಅವರ ಹಗರಣಗಳನ್ನು ಮುಚ್ಕೊಳೋ ಕಾಂಗ್ರೆಸ್ನವ್ರು ಮಾಡ್ತಾ ಬರ್ತಾ ಇದ್ದಾರೆ ಅದ್ರದ್ದು ಒಂದು ಭಾಗ ಮೈಸೂರಿನವರೇ ಆಗಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು ಕಟ್ಟಿದಂಥ ಕನ್ನಂಬಾಡಿ ಕಟ್ಟೆಯ ನೀರು ಕುಡಿದು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಸ್ಥಾಪನೆ ಮಾಡಿದಂಥ ಮೈಸೂರು ವಿಶ್ವವಿದ್ಯಾಲಯದಿಂದಲೇ ಪದವಿಯನ್ನು ಪಡ್ಕೊಂಡು ಅವರು ಕಟ್ಟಿದ ಕನ್ನಂಬಾಡಿ ಕಟ್ಟೆಯ ನೀರಿನಲ್ಲಿ ಬೆಳೆತಿರುವಂತಹ ಅನ್ನವನ್ನು ತಿಂದ್ಕೊಂಡು ಅವರ ವಂಶವನ್ನು ನಿರ್ವಂಶ ಮಾಡಲಿಕ್ಕೆ ಹೋದಂಥ ಹೈದರಾಲಿಯ ಮಗ ಟಿಪ್ಪುವಿನ ಜಯಂತಿಯನ್ನು ಮಾಡಿ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಹೀನಾಯವಾಗಿ ಚಾಮುಂಡೇಶ್ವರಿಯಲ್ಲಿ ಸೋತ ನಂತರ ಪಾಠ ಕಲಿತರು ಜೊತೆಗೆ ನಮ್ಮ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಆದ ನಂತರ ಟಿಪ್ಪು ಜಯಂತಿಯನ್ನು ಅವರು ಹಾಕಿ ಅದನ್ನು ನಿಷೇಧವನ್ನು ಮಾಡಿದರು ಅದನ್ನು ಸಿದ್ದರಾಮಯ್ಯನವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತೆ ಮುಖ್ಯಮಂತ್ರಿ ಆದಾಗ ಹಿಂದೆ ಅವರಿಗೆ ಆಗಿತ್ತಂ ಬಿದಿತ್ತರ ಹೊಡೆತ ಅದನ್ನು ನೆನಪು ಮಾಡಿಕೊಂಡು ಮತ್ತೆ ಪುನರಾರಂಭ ಮಾಡಲಿಕ್ಕೆ ಅವರು ಕೈ ಹಾಕಲಿಲ್ಲ ಯಾರೊಬ್ಬ ಎಮ್ ಎಲ್ ಎ ಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ರಚಾರಕ್ಕೋಸ್ಕರ ಮೈನಾರಿಟಿಯನ್ನು ಓಲೈಸೋದಕ್ಕೋಸ್ಕರವಾಗಿ ಇದನ್ನು ಈ ಥರ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅದು ವಿಧಾನಸೌಧದಲ್ಲಿ ಅದನ್ನು ಪ್ರಸ್ತಾಪ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ ಆದರೆ ಧರ್ಮನಿಷ್ಠ ಮುಸಲ್ಮಾನರಿಗೆ ಭಾಳ ಸ್ಪಷ್ಟವಾಗಿ ಗೊತ್ತಿದೆ ಅಲ್ಲ ಹೂನು ಬಿಟ್ಟರೆ ಅವರು ಯಾರು ಪೂಜೆಗೆ ಭಾಜನರಲ್ಲ ಯಾರಿಗೂ ಪುಷ್ಪಾರ್ಚನೆಯೂ ಮಾಡೋಂಗಿಲ್ಲ ಯಾರನ್ನೂ ಆರಾಧನೆ ಮಾಡೋಂಗಿಲ್ಲ ಅವರಲ್ಲಿ ಅದು ಹೆಣ ಓದ್ಬಿಟ್ಟು ದರ್ಗಾ ಮಾಡ್ತಾರಲ್ಲ ಅದು ಕೂಡ ಇಸ್ಲಾಮಿಗೆ ವಿರುದ್ಧವಾದಂಥದ್ದು ಇಸ್ಲಾಮಲ್ಲಿ ಜನ್ಮ ದಿನಾಚರಣೆಯನ್ನು ಮಾಡುವಾಗಿಲ್ಲ ಇಸ್ಲಾಮಲ್ಲಿ ಸಂಗೀತನೂ ಕೂಡ ನಿಷಿದ್ಧವಾದದ್ದು ಅನ್ನೋದು ಕುರಾನನ್ನು ಓದಿರುವಂಥವರು ಹದೀಸನ್ನು ತಿಳ್ಕೊಂಡಿರೋ ಪ್ರತಿಯೊಬ್ಬ ಮುಸ್ಲಿಮಿಗೂ ಗೊತ್ತು ಆದರೆ ನಮ್ಮ ಈ ಬೆರಕೆ ಹಿಂದೂಗಳಿದಾರಲ್ಲ ಅವ್ರು ಮಾತ್ರ ಇಂಥ ಜಯಂತಿಗಳು ಮಾಡಿ ಅಂತ ಹೇಳ್ಬಿಟ್ಟು ಮುಸಲ್ಮಾನರನ್ನು ಓಲೈಸ್ಲಿಕ್ಕೆ ಅಂತ ಹೋಗ್ತಾರೆ ಅಂತ ಕೆಲಸವನ್ನ ಯಾರೊಬ್ಬ ಎಮ್ ಎಲ್ ಎ ಮಾಡಿದ್ದಾರೆ ನೋಡಿ ಕಳೆದ ಎರಡೂವರೆ ವರ್ಷಗಳಲ್ಲಿ ಪಂಚ ಗ್ಯಾರಂಟಿ ಪಂಚ ಗ್ಯಾರಂಟಿ ಕಾಕಾ ಕೊಟ್ಟಿಲ್ಲ ನಿನ್ನೆ ಕಣಯ ಫ್ರೀ ಮದಪ್ಪ ನಿನ್ನೆ ಎರಡು ನಿನ್ನೆ ಎರಡು ಸಾವಿರ ಬರ್ತಾ ಕಣಯ್ಯ ಎರಡು ನೂರು ಯೂನಿಟ್ ಫ್ರೀ ಕಣಯ್ಯ ಹಿಂಗೆ ತಮಟೆ ಹೊಡ್ಕೊಂಡು ಅಧಿಕಾರಕ್ಕೆ ಬಂದರು ಎರಡೂವರೆ ವರ್ಷದಿಂದ ತಮಟೆನೇ ಹೊಡಿತಾ ಇದ್ದಾರೆ ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ರೂಪಾಯಿ ಆಗಲಿಲ್ಲ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಎಂಟು ಎಂಟು ಸಾವಿರ ಆಗಲಿಲ್ಲ ಓಲ್ಡ್ ಪೆನ್ಷನ್ ಸ್ಕೀಮ್ ಬರಲಿಲ್ಲ ಕರೆಂಟ್ ಬಿಲ್ಲು ಜಾಸ್ತಿ ಆಯಿತು ಹಾಲಿನ ಬಿಲ್ಲು ಜಾಸ್ತಿ ಆಯಿತು ಪ್ರೋತ್ಸಾಹಧನ ಕಮ್ಮಿ ಆಯಿತು ಗೃಹಲಕ್ಷ್ಮಿ ಸರಿಯಾದ ಟೈಮಿಗೆ ಬರೋಲ್ಲ ಶಕ್ತಿ ಯೋಜನೆ ಅಂತ ಹೇಳ್ಬಿಟ್ಟು ಇಡೀ ಎಲ್ಲ ನಮ್ಮ ಬಿ ಎಮ್ ಟಿ ಸಿ ಕೆ ಎಸ್ ಆರ್ ಟಿ ಸಿ ವ್ಯವಸ್ಥೆನೇ ಹಾಳಿಗೆ ತೋಗುತ್ತೆ ಇನ್ನು ಪವರ್ನ ಫ್ರೀ ಕೊಡ್ತೀವಿ ಕೊಡ್ತೀವಿ ಎರಡು ನೂರು ಇನ್ನೊಟ್ಟಿತ್ತು ಅಂದರೆ ಅದರಲ್ಲೂ ಕಟ್ ಮಾಡಿ ಈಗ ಎಸ್ ಕಾಮ್ಗಳೆಲ್ಲವೂ ಕೂಡ ಹಳ್ಳ ಹಿಡಿದೋಗಿರೋಂಥ ಸ್ಥಿತಿ ಬಂದಿದೆ ಬಿ ಎಮ್ ಟಿ ಸಿ ಅವರು ಕೆ ಎಸ್ ಆರ್ ಟಿ ಸಿ ಅವರಿಗೆ ಟೈರ್ ಪಂಕ್ಚರ್ ಆದರೂ ನೀವು ಹೊಸ ಟೈರ್ ಹಾಕೋಕ್ಕೂ ಅವ್ರ ಅದರ ದುಡ್ಡಿಲ್ಲ ಹೀಗೆ ರಾಜ್ಯದ ಅರ್ಥವ್ಯವಸ್ಥೆಯನ್ನು ಹಾಳುಗೆಡವಿ ಎಂಟು ಲಕ್ಷ ಕೋಟಿ ರೂಪಾಯಿ ಸಾಲವನ್ನು ಮಾಡಿ ಅತಿ ಹೆಚ್ಚು ಸಾಲದ ಹೊರೆಯನ್ನು ಹೊರಿಸುವ ಮುಖಾಂತರವಾಗಿ ಹದಿನಾರು ಅನ್ನು ಮಂಡಿಸಿರುವಂಥ ವಿಶ್ವದ ಕುಖ್ಯಾತ ಅರ್ಥಶಾಸ್ತ್ರಜ್ಞ ಸಿದ್ದರಾಮಯ್ಯವರು ಒಂದು ಸತ್ತ ಸರ್ಕಾರದ ನೇತೃತ್ವವನ್ನು ವಹಿಸಿದ್ದಾರೆ ಸರ್ಕಾರ ಇಂತೂ ಸತ್ತ ಹೋಗ್ಬಿಟ್ಟಿದೆ ಸಿದ್ದರಾಮಯ್ಯನವರು ಆ ಹೆಣನ ಮುಂದೆ ಹೊರತಾ ಇದ್ದಾರೆ ಟೀಕೆ ಹಿಂದೆ ಹೊರ್ತಾ ಇದ್ದಾರೆ ಟೀಕೆಗೆ ಮುಂದೆ ಕೊರಬೇಕು ಅಂತ ಆಸೆ ಇದೆ ಸಿದ್ದರಾಮಯ್ಯವ್ರಲ್ಲ ನಾನೇ ಮುಂದೆ ಬರೋದು ಅಂತ ಕೂದ ಅವ್ರು ಕೂತಿದ್ದಾರೆ ಡಿ ಕೆ ಅವ್ರನ್ನ ಹೇಳಿಬಿಟ್ಟು ಮುಂದಕ್ಕೆ ಹೊತ್ಕೋಬೇಕು ಅಂತ ಹೊರಟಿದ್ದಾರೆ ಸಿದ್ದರಾಮಯ್ಯ ಅವರು ಮುಂದೆ ಹೊರಲಿ ಡಿ ಯಾರು ಮುಂದಕ್ಕೆ ಬರಲಿ ಮುಂದೆ ಬಂದು ಹೊತ್ಕೊಳ್ಳಿ ಸರ್ಕಾರ ಅಂತೂ ಸತ್ತೋಗಿದೆಯಲ್ಲ ಇದು ರಾಜ್ಯದ ಪಾಲಿಗೆ ಸತ್ತೋಗಿ ಆಗಿದೆ ಈ ಸತ್ತು ಹೆಣ ಹೊತ್ಕೊಂಡು ಹೋಗಿರೋ ಸರ್ಕಾರದಲ್ಲಿ ಮುಂದೆ ಯಾರು ಬರ್ತಾರೆ ಹಿಂದೆ ಯಾರು ಬರ್ತಾರೆ ಅನ್ನೋದು ನಮಗೆ ಇಂಪಾರ್ಟೆಂಟ್ ಅಲ್ಲ ಈ ಸರ್ಕಾರ ತೊಲಗಬೇಕು ಈ ಪ್ರಕಾರ ತೊಲಗಿಸ್ಬೇಕು ತೀರಿಸ್ಬೇಕು ಅಂತ ರಾಜ್ಯದ ಜನತೆ ತೀರ್ಮಾನ ಮಾಡಿದರೆ ಐದು ಐದು ವರ್ಷ ಕೊಟ್ಬಿಟ್ಟಿದ್ದೀವಲ್ಲ ನೂರ ನಲ್ವತ್ತು ಸೀಟ್ ಬೇರೆ ಬಂದ್ಬಿಟ್ಟಿದೀವಲ್ಲ ಬೈ ಎಲೆಕ್ಷನ್ ಸೇರಿದಂತೆ ಆ ಸೀಟಿನ ಗೆದ್ದಿದಾರೆಲ್ಲ ಏನು ಬಾಯ ಮುಚ್ಕೊಂಡು ಕೂತಿದ್ದಾರೆ ಇನ್ನು ಎರಡೂವರೆ ವರ್ಷ ಜನ ನೀವು ಮಾಡಿರೋ ತಪ್ಪಿಗೆ ನೀವು ಅನುಭವಿಸಬೇಕು ಪಾಠ ಕಲಿಬೇಕು ಬಿ ಜೆ ಪಿಯವರು ಅವರು ನಾವು ಕೂಡ ನಾವನ್ನು ಸರಿ ಮೈ ಮರೆತು ಬಿಡ್ತೀವಿ ಬಿಡ್ತೀವಿ ನಾವು ಕೂಡ ಸರಿಯಾಗಿ ಪಾಠ ಕಲಿತ್ಕೊಳ್ಳೋದಕ್ಕೆ ನಿಮ್ಮ ವಿಶ್ವಾಸವನ್ನು ಮತ್ತೆ ಗಳಿಸ್ಕೊಳ್ಳೋದಕ್ಕೆ ಬಿಜೆಪಿ ಜೆ ಡಿ ಎಸ್ಸು ನಾವು ಸಂಘಟಿತವಾದ ಪ್ರಯತ್ನವನ್ನು ಮಾಡಬೇಕು ಬಟ್ ಎರಡೂವರೆ ವರ್ಷ ಇದೇ ಕಗ್ಗತ್ತಲು ಈಗ ನಾನು ಕೇಳ್ತೀನಿ ಕೋಲಾರ ಜಿಲ್ಲೆಯಲ್ಲಿ ಯಾವ್ದಾದ್ರು ರೋಡಿಗೆ ಒಂದು ಹಿಡಿ ಟಾರ್ ಹಾಕ್ತಿದಾರಾ ಬರೀ ಭಾಷಣ ಹೊಡಿತಿದಾರೆ ಅಲ್ಲಿ ಮದೇವಾಪ್ಪನವರು ಪ್ರಿಯಾಂಬಲ್ ತೋರಿಸ್ಕೊಳ್ಳೋದು ಬಿಜೆಪಿ ವಿರೋಧಿ ಏನಾದರು ಸಿದ್ದರಾಮಯ್ಯವರು ಅಲ್ರಿ ಏನ್ ಮಾತಾಡ್ತೀರಿ ಹದಿನಾರು ಬಜೆಟ್ ಮಂಡಿಸಿರುವಂತ ಒಬ್ಬ ವಿತ್ತ ಸಚಿವರು ಅವ್ರೆ ವಿತ್ತ ಸಚಿವರು ಎಲ್ಲದಕ್ಕೂ ಕೂಡ ಫೈನ್ ಎನಿ ಫೈನಾನ್ಷಿಯಲ್ ಮಿಸ್ಅಪ್ರೋಪ್ರಿಯೇಷನ್ ಆದ್ರೆ ಅವರೇ ಅದಕ್ಕೆ ಅದಕ್ಕೆ ಹೊಣೆಗಾರರ ನಮ್ಮ ಆನೇಕಲ್ ನಾರಾಯಣ ಸ್ವಾಮಿ ಅವರು ಹೇಳಿದ್ರು ನಲ್ವತ್ತು ಸಾವಿರ ಕೋಟಿಗಿಂತ ಎಸ್ ಸಿ ಪಿ ಮತ್ತೆ ಸ್ಪೆಷಲ್ ಕಾಂಪೊನೆಂಟ್ ಪ್ರೋಗ್ರಾಂ ಮತ್ತು ಟೈಬಲ್ ಸಪ್ಲಾನ್ ಎಸ್ ಸಿ ಪಿ ಟಿ ಎಸ್ ಪಿ ಫಂಡ ಗ್ಯಾರಂಟಿ ಸ್ಕೀಮಿಗೆ ಡೈವರ್ಟ್ ಮಾಡಿದ್ದಾರೆ ಒಬ್ಬ ಫೈನಾನ್ಸ್ ಮಿನಿಸ್ಟರ್ ಆಗಿ ಬಿ ಹೆಲ್ಡ್ ಅಕೌಂಟೇಬಲ್ ಅವರನ್ನ ಹಾಗೆ ನಮ್ಮ ಅದು ಇದು ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಅದು ಹೋಯಿತು ಅದಕ್ಕೆ ಅದಕ್ಕೆ ಯಾರು ರೆಸ್ಪಾನ್ಸಿಬಲ್ಲು ಫೈನಾನ್ಸ್ ಸೆಕ್ರೆಟ್ರಿ ಮತ್ತು ಫೈನಾನ್ಸ್ ಮಿನಿಸ್ಟರು ಇವನ್ನೆಲ್ಲ ಬಿಟ್ಟು ಒಬ್ಬ ಫೈನಾನ್ಸ್ ಮಿನಿಸ್ಟ್ರಾಗೆ ಯಾವ ಯಾವಳವಳು ಎಂಥವಳವಳು ಅಂತ ಕೇಂದ್ರದ ಹಣಕಾಸು ಸಚಿವೆ ಬಗ್ಗೆ ಸಿದ್ದರಾಮಯ್ಯನವರು ಎಂಥವಳು ಅವಳು ಅಂತ ಈ ಥರ ಕೇಳ್ತಾರಲ್ಲ ನಾವು ಸಿದ್ದರಾಮಯ್ಯನವರೇ ನೀವೊಬ್ಬ ಫೈನಾನ್ಸ್ ಮಿನಿಸ್ಟರ್ ಆಗಿ ಕೇಂದ್ರದ ಹಣಕಾಸು ಸಚಿವೆ ಹೆಸರೇ ನಿಮಗೆ ಗೊತ್ತಿಲ್ಲ ಅಥವಾ ಗೊತ್ತಿದ್ರು ಈ ರೀತಿ ಉಡಾಫೆ ಮಾತಾಡ್ತಾರಲ್ಲ ನಾವು ನಿಮ್ಮನ್ನು ಕೇಳ್ಬಿಡ್ಬೋದಲ್ಲ ಯಾರಾವ್ ಮುಡೋದಲ್ ಹದ್ನಾಕ್ ಸೈಟ್ ಎಂಟು ಹೆಸರಲ್ಲಿ ಹೊಡೆದನಲ್ಲ ಅವನು ಯಾವ ಯಾರ ಹೆಸರು ಒಂದು ಅಂತ ಕೇಳಿದ್ರೆ ನಿಮ್ಮ ಬಗ್ಗೆ ಏನನ್ಸುತ್ತೆ ಸರ್ ಕೇಂದ್ರ ಸಚಿವೆ ಸರ್ ಇವತ್ತು ನಮ್ಮ ಜಿ ಡಿ ಪಿ ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಗ್ರೋತ್ನ ಕಾಣಿಸ್ತಿದೆ ಅದರಿಂದ ನಿರ್ಮಲಾ ಸೀತಾರಾಮನ್ ಅವರ ಪರಿಶ್ರಮ ಇದೆ ಅವ್ರ ಹತ್ರ ಪ್ರತಿ ವರ್ಷ ಕರ್ನಾಟಕಕ್ಕೆ ಬಜೆಟ್ ಅಲೋಕೇಶನ್ನು ಅವ್ರು ಮಾಡ್ತಾರೆ ನಮ್ಮ ನ್ಯಾಷನಲ್ ಹೈವೇ ಕನ್ಸ್ಟ್ರಕ್ಷನ್ ಇರ್ಬೋದು ರೈಲ್ವೇದು ಅಭಿವೃದ್ಧಿಗಳಿರ್ಬೋದು ಇಷ್ಟೊಂದು ದುಡ್ಡನ್ನ ಕೊಡ್ತಾ ಇದ್ದಾರೆ ಕೇಂದ್ರ ಸಚಿವ ಬಗ್ಗೆ ಒಂದು ಹೆಣ್ಮಗಳ ಬಗ್ಗೆ ಎಂಥವಳು ಅವಳು ಯಾವಳು ಅವಳು ಅವಳ ಹೆಸರೇನು ಹೀಗೆಲ್ಲ ನೀವೊಬ್ರು ಮಾತಾಡೋದಾಗ್ಬಿಟ್ರೆ ಈ ಸಮಾಜಕ್ಕೆ ನೀವು ಏನು ಮೇಲ್ಪಂಕ್ತಿನ ಹಾಕೊಡ್ತಾ ಇದ್ರಿ ಸರ್ ನಿಮ್ಮನ್ನು ಹಂಗೆ ಕರಿಬೋದಲ್ವಾ ನೋಡೋದಲ್ಲಿ ಹೆಂಟು ಹೆಸರಲ್ಲಿ ಸೈಟ್ ಹೊಡ್ತಾನೆ ಅವ್ನು ಯಾವನೋ ಅಂತ ಅಂತ ಅಂದ್ಬಿಟ್ರೆ ನಿಮಗೇನು ಅನ್ಸುತ್ತೆ ಹೇಳಿ ನೋವಾಗಲ್ವಾ ದಯವಿಟ್ಟು ಈ ಥರದ ಉಡಾಫಿಯ ಮಾತನ್ನು ಬಿಡಬೇಕು ಒಳ್ಳೆ ಆಡಳಿತವನ್ನು ಕೊಡಬೇಕು ಆಮೇಲೆ ಸಿದ್ದರಾಮಯ್ಯನವ್ರು ರಾಜ್ಯದ ಜನತೆ ಹೇಳ್ಬೇಕು ನೀವೇ ರಾಜ್ಯದ ಮುಖ್ಯಮಂತ್ರಿಯಾಗಿ ಇನ್ನೂ ಮುಂದುವರಿಯೋದಕ್ಕೆ ನೀವು ಎರಡೂವರೆ ವರ್ಷದಲ್ಲಿ ಮತ್ತು ಏಳುವರೆ ವರ್ಷ ಒತ್ತಿನ ಒಟ್ಟಾರೆ ನಿಮ್ಮ ಮುಖ್ಯಮಂತ್ರಿಯಾಗಿ ಮಾಡ್ರ ಘನಕಾರ್ಯ ಏನು ಇಂಥ ಒಳ್ಳೆ ಕೆಲಸ ಮಾಡಿಬಿಟ್ಟಿದೀನಪ್ಪ ಅದಕ್ಕೋಸ್ಕರ ಮತ್ತೆರಡೂವರೆ ವರ್ಷ ಕೊಡಿ ಅಂತ ಕೇಳಿ ಮಾಡಕ್ಕೆ ಯಾವ ಕೆಲಸ ಮಾಡಿದ್ದು ಹೇಳ್ಕೊಳ್ಳೋ ಒಂದು ಕೆಲಸ ಇಲ್ಲ ಬರೀ ಗ್ಯಾರಂಟಿ ತಮಟೆ ಆ ಬಸ್ಗಳ ಮೇಲೆಲ್ಲ ಯುವ ನಿಧಿ ಯುವ ನಿಧಿ ಅಂತ ಬೋರ್ಡ್ ಯುವ ನಿಧಿ ಸ್ಟಾರ್ಟ್ ಮಾಡಿದ್ದಾರೆ ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇದ್ದಾರೆ ಇನ್ನು ಜೊತೆಗೆ ಎರಡುವರೆ ವರ್ಷ ಇನ್ನು ನಾನೇ ಮುಖ್ಯಮಂತ್ರಿ ಮುಂದುವ ಆಗಿ ಮುಂದುವರಿಬೇಕು ಅಂತ ಹೇಳ್ತಾರೆ ಮಧ್ಯದಲ್ಲಿ ಏನೋ ಒಂದು ದಲಿತ ಮುಖ್ಯಮಂತ್ರಿ ಅಂತ ದಾಳ ಉರುಳಿಸ್ತಾರೆ ಇನ್ನು ಅಲ್ಲಿ ಹೋಗಿ ಸತೀಶ್ ಜಾರಕಿಹೊಳಿ ಅವರನ್ನ ಎದ್ಕಟ್ತಾರೆ ಈ ರಾಜಕಾರಣ ಬಿಟ್ಟರೆ ಒಂದು ಪೈಸದ ಅಭಿವೃದ್ಧಿ ಕೆಲಸವನ್ನ ಮಾಡಿಲ್ಲ ಜೊತೆಗೆ ಎಲ್ಲರ ಬಗ್ಗೆ ತಾತ್ಸಾರದಿಂದ ಮಾತಾಡ್ತಾರೆ ನಿಜಕ್ಕೂ ಕರ್ನಾಟಕದಲ್ಲಿ ಯಾವ ರೀತಿ ರಾಜಕಾರಣ ಬಂದಿದೆ ಗೌರವ ಇಲ್ದಲೆ ಅವ್ರು ಸಚಿವರು ನಡ್ಕೊಳ್ತಾರೆ ಮುಖ್ಯಮಂತ್ರಿಗಳು ನಡ್ಕೊಳ್ತಾರೆ ಇಂತಹ ಸರ್ಕಾರ ಬೇಗ ಆದಷ್ಟು ಬೇಗ ತೊಲಗಬೇಕು ಅದಕ್ಕೋಸ್ಕರ ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ ವಿಜೇಂದ್ರ ಮತ್ತು ನಮ್ಮ ಎಲ್ಲ ನಾಯಕರು ನಮ್ಮ ವಿರೋಧ ಪಕ್ಷದ ನಾಯಕರಾಗಿರುವಂಥ ಆರ್ ಎಸ್ ಚಕಂಡ್ ಅವರು ಅವ್ರ ನೇತೃತ್ವದಲ್ಲಿ ನಾವು ಅಭಿಯಾನವನ್ನು ಮಾಡ್ತಾ ಇದ್ದೀವಿ ಇನ್ನೂ ನಮ್ಮ ತಂದೆಯವರೇ ಇರ್ತಾರೆ ಗೊತ್ತಿರಲ್ವಾ ರಾಜಕಾರಣಿಗಳು ಅವ್ರ ಮಕ್ಕಳಿಗೆ ಕಳ್ಳ ಮಾರ್ಗದಲ್ಲಿ ದುಡ್ದಿರುವಂತಹ ದುಡ್ಡನ್ನ ಸಂಪಾದನೆ ಮಾಡಿ ಕೂಡಿಟ್ಟು ಕೊಡಬಹುದು ಬುದ್ಧಿ ಕೊಡಕಾಗಲ್ಲ ಅದು ಬಹಳಷ್ಟು ರಾಜಕಾರಣಿ ಮಕ್ಕಳ ಜೀವನದಲ್ಲಿ ಅದು ಸಾವಿರ ಈ ಸಿ ಎತ್ತಿಂದ್ರೂ ಅಷ್ಟೇ ಅವರ ಅಪ್ಪ ಮೊದಲನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾಗ ಆ ಒಂದು ಏನೋ ಮ್ಯಾಟ್ರಿಕ್ಸ್ ಏನೋ ಒಂದು ಇದನ್ನ ಲ್ಯಾಬ್ ಗಳನ್ನ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಅವ್ರದ್ದು ಲ್ಯಾಬ್ಗಳನ್ನ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಅದರಲ್ಲಿ ಹೊಡ್ಕೊಳ್ಳೋಣ ಆಮೇಲೆ ಬಿ ಡಿ ಸೈಟ್ ಹೊಡ್ಕೊಂಡು ಇವಾಗ ಹೋದ್ರೆ ನೋಡ್ರೆ ಅವ್ರ ತಾಯಿ ಹೆಸರು ಹದಿನಾಲ್ಕು ಸೀಟ್ ಹೊಡ್ಕೊಂಡ್ರೆ ಈ ಮಂಚೆ ಅವ್ರ ಅಪ್ಪ ಮುಂದುವರಿತಾ ಇದ್ರೆ ತನ್ನ ಜೋಳಿಗೆ ತುಂಬುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಹೇಳಿಕೆ ಸಿಎಂ ಬಹಳ ಜನಕ್ಕೆ ಹೇಳಿಸ್ತಾ ಇದಾರೆ ಬಹಳ ಜನಕ್ಕೆ ಹೇಳಿ ಕೆಲವ್ರದ್ದು ಮಂತ್ರಿ ಪದವಿನೂ ಕಳ್ಕಂಗ ಮಾಡಿದ್ರು ಎಲ್ಲಾ ಕಡೆ ಸುಮಾರು ಕಡೆ ಹೇಳಿದ್ದಾರೆ ಅಲ್ಲಿ ಬೆಳಗಾಂ ರಾಜಕಾರಣದಲ್ಲೂ ಕೂಡ ಅಲ್ಲಿನೂ ಕೂಡ ಜಾರಕಿಹೊಳಿ ಅವರನ್ನು ಎದ್ಕೊಡ್ತಾರೆ